ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿ ಎಂ ಪೋಷಣ್ ಅಡಿಯಲ್ಲಿ ಅಡುಗೆ ಸಿಬ್ಬಂದಿಗೆ ಹೋಬಳಿ ಮಟ್ಟದ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಪ್ರಾರ್ಥನೆ ಮತ್ತು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎನ್ ಸುರೇಶ್ ರವರು ಮಾತನಾಡಿ, ಬಿಸಿಯೂಟ ತಯಾರು ಮಾಡುವ ಸಿಬ್ಬಂದಿ ಸ್ವಚ್ಛತೆ ಮತ್ತು ಗುಣಮಟ್ಟ ಕಾಪಾಡಬೇಕೆಂದು ಹೇಳಿದರಲ್ಲದೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ತ್ರಿವಿಧ ಕಾಯಕತ್ವ ಹುಟ್ಟು ಹಾಕುತ್ತಾರೆ. ಅವು ಯಾವುವು ಅಂದರೆ ಅಕ್ಷರ, ಅನ್ನ, ಆಶ್ರಯ ಎಂದು ತಿಳಿಸಿದರು. ಬಟ್ಲಹಳ್ಳಿ ಕ್ಲಸ್ಟರ್ನ ಸಿ ಆರ್ ಪಿ ಸರೋಜಮ್ಮರವರು ಮಾತನಾಡಿ, ಅಡುಗೆ ಸಿಬ್ಬಂದಿಯನ್ನು ಅನ್ನಪೂರ್ಣೇಶ್ವರಿ ಎಂದು ಸಂಬೋಧಿಸಿದರಲ್ಲದೆ ಬಿಸಿಯೂಟ ತಯಾರು ಮಾಡುವಾಗ ಅನುಸರಿಸಬೇಕಾದ ಸುರಕ್ಷಾ ಕ್ರಮಗಳ ಬಗ್ಗೆ ವಿವರಿಸಿದರು. ಇರಗಂಪಲ್ಲಿ ಸಿ ಆರ್ ಪಿ ಬಾಲಾಜಿರವರು ಮಾತನಾಡಿ, ನಿರ್ಲಕ್ಷ್ಯತೆಯಿಂದ ಕೆಲಸ ಮಾಡಬಾರದು, ಗುಣಮಟ್ಟದ ಆಹಾರ ಪದಾರ್ಥಗಳು ಉಪಯೋಗಿಸುವ ಉಪಯೋಗಿಸಿ ಶುಚಿಯಾದ ರುಚಿಯಾದ ಆಹಾರ ನೀಡಬೇಕೆಂದು ತಿಳಿಸಿದರು. ಕಡದನಮರಿ ಸಿ ಆರ್ ಪಿ ರಾಮಚಂದ್ರಪ್ಪರವರು ಮಾತನಾಡಿ, ಮುಂಗಾನಹಳ್ಳಿ ಹೋಬಳಿ ಮಟ್ಟದ ಬಿಸಿಯೂಟದ ಕಾರ್ಯಕರ್ತರು ಬೆಂಕಿರಹಿತ ಆಹಾರ ಪದಾರ್ಥಗಳು ತಯಾರಿಸಿಕೊಂಡು ಬಂದಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಯಾರು ಮಾಡಿ ಪ್ರದರ್ಶನಕ್ಕಿಡಬೇಕೆಂದು ತಿಳಿಸಿದರು. ತೀರ್ಪುಗಾರರಾಗಿ ರಮೇಶ್ ಆರ್ ಕೆ ಮತ್ತು ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕ ಲಿಯಾಖತ್ ಅಲಿ ಅವರು ಬೆಂಕಿರಹಿತ ಆಹಾರ ಪದಾರ್ಥಗಳ ಗುಣಮಟ್ಟ, ರುಚಿಯನ್ನು ನೋಡಿ ಬಹುಮಾನ ಪ್ರಕಟಿಸಿದರು. ಮೊದಲನೇ ಬಹುಮಾನ ಬಟ್ಲಹಳ್ಳಿ ವಿ ವಿ ಎಸ್ ಶಾಲೆಯ ಮೊಹಸಿನ್ ತಾಜ್, ದ್ವಿತೀಯ ಬಹುಮಾನ S Raguttahalli G G H P S ಶಾಲೆ ಈಶ್ವರಮ್ಮ, ಮೂರನೇ ಬಹುಮಾನ Nalaguttahalli G L P S ಶಾಲೆಯ ಆಂಜಮ್ಮರವರಿಗೆ ನೀಡಲಾಯಿತು.
ಪೂರ್ಣ ಕಾರ್ಯಕ್ರಮ. ಅಣ್ಣ ಬಸವಣ್ಣ ಅವರು ಹೇಳಿದ್ದಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತೇಳಿ. ಯಾಕೆ ಮಾತು ಹೇಳ್ತೀವಿ ಅಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ತ್ರಿವಿಧ ದಾಸೋಹ ಅಂತ ಒಂದು ಕಾಯಕ ತತ್ವವನ್ನು ಹುಟ್ಟಾಕ್ತಾರೆ. ಅನ್ನ, ಅಕ್ಷರ, ಆಶ್ರಯ, ಇವು ಮೂರು ಮನುಷ್ಯನಿಗೆ ಬಹಳ ಮುಖ್ಯ. ಜ್ಞಾನ, ನಮ್ಗೆ ವಿದ್ಯೆ ಇದ್ರೆ ನಾವೆಲ್ಲಾದ್ರೂ ಜೀವನ ಮಾಡ್ಲಿಕ್ಕೆ ಜ್ಞಾನ ಬೇಕು, ನಮ್ಮ ಜೀವಂತ ಇಡ್ಲಿಕ್ಕೆ ಅನ್ನ ಬೇಕು. ಇಲ್ಲಿ ನಾವು ಸ್ಟೇಜ್ ಮೇಲೆ ಇರೋರು ನಾವು ಜ್ಞಾನ ಕೊಡ್ತೀವಿ, ನೀವು ಆ ಜ್ಞಾನ ತಿಳ್ಕೊಂಡು ಅವರು ಬದುಕಲಿಕ್ಕೆ ಬೇಕಾದಂತ ಪೋಷಣೆಯುಕ್ತ ಆಹಾರವನ್ನ ನೀವು ಮಕ್ಕಳಿಗೆ ಕೊಡ್ತಾ ಇದ್ದೀರಿ. ಅಂದ್ರೆ ನಾವು ನೀವು ಕೂಡಿ ಒಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ, ನಮ್ಮ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯಲ್ಲಿ ಮಕ್ಕಳಿಗೆ ಸರ್ವತೋಮುಖ ಅಭಿವೃದ್ಧಿ ಅಂತ ಕರೀತಾರೆ. ಸರ್ವತೋಮುಖ ಅಭಿವೃದ್ಧಿ ಅಂದ್ರೆ ಕೇವಲ ಓದು ಬರಹ ಅಷ್ಟೇ ಅಲ್ಲ, ಮಗು ಕ್ರೀಡೆಯಲ್ಲಿ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಬೆಳವಣಿಗೆ ಆಗ್ಬೇಕಂದ್ರೆ ಆ ಮಗುಗೆ ಮೊದಲು ಆಹಾರವನ್ನ ಸಿಗಬೇಕು. ಅದಕ್ಕೆ ವಿವೇಕಾನಂದ ಅವರು ಹಸಿದವನಿಗೆ ಅನ್ನ ಕೊಡ್ಬೇಕ ಹೊರತು ವೇದಾಂತ ಹೇಳ್ಬಾರ್ದು ಅಂತ ಹೇಳ್ತಾರೆ.
ಅಂದ್ರೆ ನೀವು ಅನ್ನ ಕೊಟ್ಟು ಕರೆಕ್ಟಾಗಿ ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಅವ್ರನ್ನ ಪೋಷಣೆ ಕೊಟ್ರೆ ನಮ್ಮ ಪಾಠ ಅರ್ಥ ಆಗ್ತದೆ. ಈ ಹೊಟ್ಟೆ ಹಸಿದ ಮಗುಗೆ ನಾನು ಎಷ್ಟೇ ಚೆನ್ನಾಗಿ ಪಾಠ ಮಾಡಿದ್ರು ಅದು ಅರ್ಥ ಆಗಲ್ಲ.
ಆಗೋರು ಇದ್ದಾರೆ. ಆ ಅಲ್ಲ, ಅವ್ರಿಗೆ ಹೇಳಿರೋದು ಪಾಯಿಂಟು, ಯಾವುದೇ ಕಾರಣಕ್ಕೂ ಎಲೆ ಅಡಿಕೆ ಜೇಬಲಿಯುತ್ತಾ ಎಲ್ಲಂದ್ರಲ್ಲಿ ಉಗಿಯುತ್ತಾ ತಂಬಾಕು, ಕೆಲವರು ತಂಬಾಕು ಅಂತಂದ್ರೆ ಕಡ್ಡಿ ಪುಡಿ ಹಾಕೋರು ಇರ್ತಾರೆ ಕೆಲವರು, ಇಲ್ಲ ಅಂತ. ಇಂತಹದನ್ನ ಸೇವನೆ ಮಾಡಿ ಅಂತ ಮುಂತಾದ ನಶೆ ವಸ್ತುಗಳನ್ನ ಸೇವನೆ ಮಾಡಿ ಅಡುಗೆಯನ್ನ ತಯಾರಿಸಬಾರ್ದು. ಕೈಗಳಲ್ಲಿ ನಿಮ್ಮ ಉಗುರುಗಳು ಇವಾಗ ಫ್ಯಾಷನ್ ಆಗೋ, ನೀವು ನೀವಂತಲ್ಲ, ನಿಮ್ಮನ್ನು ನಾನು ನಿಮ್ಗೆ ಹೇಳ್ತಾನೆ ಇಲ್ಲ. ಇವಾಗ ಹುಡುಗಿಯರು ನೀವು ಅಬ್ಸರ್ವ್ ಮಾಡಿ, ಉಗುರುಗಳನ್ನು ಇಷ್ಟು ಉಗುರು ಇಷ್ಟುದ್ದ ಇದ್ರೆ ಅದಕ್ಕೆ ನಮ್ಮ ದೇಹದಿಂದ ಉಗುರು ಇಷ್ಟುದ್ದ ಆಚೆ ಬಂದಿರುತ್ತೆ, ಹಿಂಗ್ ಬೆಳೆಸ್ಕೊಂಡಿರ್ತಾರೆ. ಅಂದ್ರೆ ಅಡುಗೆ ತಯಾರು ಮಾಡಬೇಕಾದವರು ಉಗುರುಗಳನ್ನ ಬೆಳೆಸ್ಕೊಂಡಿರಬಾರ್ದು. ಕೆಮ್ಮು, ಶೀತ ಮುಂತಾದ ಏನಾದರೂ ಕಾಯಿಲೆ ಇದ್ದರೆ ಖಂಡಿತವಾಗೂ ನೀವು ಆವತ್ತು ಅಡುಗೆ ಮಾಡಕ್ ಬರಬೇಡಿ ಅಂತ ಹೇಳ್ಬಿಟ್ಟು ನನಗೆ ಜ್ವರ, ನನ್ಗೆ ಜ್ವರ ಕೆಮ್ಮು ಅಂತ ಮಾಸ್ಟರ್ ಫೋನ್ ಮಾಡೋದಲ್ಲ. ಅಕಸ್ಮಾತ್ ನಿಮ್ಗೆ ಜ್ವರ, ತಲೆ ತಲೆನೋವು ಏನಾದರೂ ಇದ್ದರೆ ಇದ್ದರೆ ಪರ್ಯಾಯ ವ್ಯವಸ್ಥೆ ನೀವೇ ಮಾಡಬೇಕಾಗುತ್ತೆ. ಏನಾದ್ರೂ ಜ್ವರ, ನೆಗಡಿ, ಕೆಮ್ಮು, ಯಾಕಂದ್ರೆ ಇದು ಬೇಗ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆಗಳು. ಆ ರೀತಿ ಇದ್ದಾಗ ನಿಮ್ಮ ಬದಲಿಗೆ ನೀವೇ ಪರ್ಯಾಯ ವ್ಯವಸ್ಥೆ ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರವ್ರನ್ನ ಬೇರೆಯವ್ರನ್ನ ಕಳಿಸ್ಕೊಟ್ಟು ನೀವು ಗುಣಮುಖರಾದ ಮೇಲೆ ನೀವು ಅಡುಗೆ ಅಡುಗೆ ಕಾರ್ಯಕ್ಕೆ ಬರಬೇಕಾಗುತ್ತೆ. ಮೊದಲೇ ಅರ್ಧ ಗಂಟೆ ಮೊದಲೇ ನೀವು ಅಲ್ಲಿರ್ಬೇಕಾಗುತ್ತೆ. ಯಾಕಂದ್ರೆ ಇಷ್ಟೆಲ್ಲ ನೀವಿರ್ತೀರ. ವೆರಿ ಗುಡ್. ಹೋಗಿ ಅಥವಾ ಆಫೀಸ್ ರೂಮ್ಗೆ ಹೋಗಿ ಫಸ್ಟ್ ನಿಮ್ಮ ಅಟೆಂಡೆನ್ಸ್ ಅಲ್ಲಿ ಸೈನ್ ಮಾಡಬೇಕಾಗುತ್ತೆ, ನಿಮ್ಮ ಸಹಿಯನ್ನು ಮಾಡಬೇಕಾಗುತ್ತೆ. ಅದು ಕೆಲವೊಂದು ಕೆಲವು ಕೆಲವೊಬ್ರು ತಿಂಗಳಿಂದನೂ ಬಂದಿರ್ತಾರೆ, ಒಂದು ದಿನ ತಪ್ಪಿಸ್ಕೊಂಡಿರೋದಿಲ್ಲ, ಆದರೆ ಒಂದಿನ ಸಹಿ ಮಾಡಿರೋದಿಲ್ಲ. ಅಧಿಕಾರಿಗಳು ಭೇಟಿ ಕೊಟ್ಟಾಗ ಇಷ್ಟು ದಿನ ಅಡುಗೆ ತಯಾರು ಮಾಡಿಲ್ಲ ಅಂತ ಇರುತ್ತೆ. ಅದಕ್ಕೋಸ್ಕರ ನೀವು ಬಂದ ತಕ್ಷಣ ಏನ್ ಮಾಡಬೇಕು, ಅಲ್ಲಿ ಸೈನ್ ಮಾಡಬೇಕಾಗುತ್ತೆ. ನಿಮ್ಮ ಹಾಜರಾತಿ ವಹಿ ಇರುತ್ತೆ, ಅಲ್ಲಿ ನೀವು ಸೈನ್ ಮಾಡಬೇಕಾಗುತ್ತೆ.
ಕಾರಣಕ್ಕೂ ಕ್ರಿಮಿಕೀಟಗಳ ಬಗ್ಗೆ ದಯಾ ದಾಕ್ಷಿಣ್ಯ ಅನ್ನೋದು ತೋರಿಸಬಾರ್ದು. ಅಯ್ಯೋ ಪಾಪ ಅನ್ನೋದು ಇರಬಾರ್ದು. ಜಿರ್ಲೆ, ಹಲ್ಲಿ, ಜೇಡ, ಅರ್ಥ ಆಯ್ತಾ? ಇವುಗಳಿರ್ತಾವ ಅನ್ಕೊಳ್ರಿ, ಯಾವುದೇ ಕಾರಣಕ್ಕೂ ಅವನ್ನೇನ್ ಮಾಡ್ಬೇಕು ನಾವು? ಅಡಿಗೆ ಮನೆಯಲ್ಲಿ ಅವು ಕಾಣಿಸ್ಕೋಬಾರ್ದು. ಜಿರ್ಲೆ ಅಂತೆ, ಹಲ್ಲಿನಂತೆ, ಜೇಡನಂತೆ, ಬೇರೆ ಬೇರೆ ಕ್ರಿಮಿಕೀಟಗಳು ನಮ್ಮ ಅಡಿಗೆ ಮನೆಯಲ್ಲಿ ಕಾಣಿಸ್ಕೋಬಾರ್ದು ಅಥವಾ ಸ್ಟಾಕ್ ರೂಮ್ ಅಲ್ಲಿ ಕಾಣಿಸ್ಕೋಬಾರ್ದು. ಅದನ್ನ ಸಾಯಿಸಾಕ್ತೀರಾ ಅಥವಾ ಪರಗೆ ಗಿರ್ಗೆ ತಗೊಂಡು ಅದನ್ನ ರೂಮಿಂದ ಆಚೆ ಕಡೆಗೆ ಓಡಿಸ್ತೀರಾ. ಅದು ಬಿಟ್ಬಿಟ್ಟು ಯಾವುದೇ ಕಾರಣಕ್ಕೂ ಔಷಧಿಗಳನ್ನ ಸಿಂಪಡಣೆ ಮಾಡಬಾರ್ದು. ಉದಾಹರಣೆಗೆ ಡಿ ಡಿ ಟಿ ಪೌಡರ್ ಹಾಕೋದು, ಇಲ್ಲಿ ಇಲ್ಲವೇ D D T powder use ಮಾಡೋದು ಅಥವಾ ಹೆಗ್ಗಣಗಳ ಕಾಟ, ಇಲಿಗಳ ಕಾಟ ಅಂತ ಹೇಳ್ಬಿಟ್ಟು ಈ ಪಾಷಾಣನ ಯೂಸ್ ಮಾಡೋದು, ಇಂಥದನ್ನ ನಾವು ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗ್ಬಾರ್ದು.
ಹಾಲಿನ ಪುಡಿ ಇದೆ ಅಲ್ವಾ, ಹಾಲಿನ ಪುಡಿಯನ್ನು ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ಮೊಸರು ಮಾಡಿ ಮಕ್ಕಳಿಗೆ ಉಣಬಡಿಸಬಾರ್ದು.
ಹ್ಮ್
ಯಾಕಂದ್ರೆ ಅದು ಸ್ಲೋ ಪಾಯ್ಸನ್ ಇದ್ದಂಗೆ ಆಗೋಗುತ್ತಂತೆ. ದಯವಿಟ್ಟು ಯಾರು ಏ, ಇವತ್ತೊಂದ್ ದಿವಸನೇ ಅಲ್ವಾ ನಾವು ಪಲಾವ್ ಮಾಡಿಬಿಟ್ಟು ಮೊಸರು ಮಾಡೋಣ ಅಂತ ದಯವಿಟ್ಟು ಯಾರು ಆ ಕೆಲಸವನ್ನ ಮಾಡಬೇಡಿ.
ಹಾ ಹಾ
ಹಾಲು ಹಾಲ್ಗಾಗೆ ಅದಷ್ಟೇ ಬಿಟ್ರೆ ಮೊಸರು ಆಗುತ್ತೆ ಮೊಸರೇನ, ಆದ್ರೂ ಅದನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಹಾ ಹಾ
ಮಾಡಿದ್ರೆ ಬೇರೆ ಅಧಿಕಾರಿಗಳು ಯಾರಾದ್ರೂ ಬಂದಾಗ ನೋಡಿದಾಗ ಅದು ತಪ್ಪಾಗುತ್ತೆ.
ಒಂದು ನಿಮಿಷ ಇದೆ.
ಈ ಒಂದು ದಿನದ ತರಬೇತಿಯಲ್ಲಿ ಅಡುಗೆಯವರು ತುಂಬಾ ಉತ್ಸುಕರಾಗಿ ಪಾಲ್ಗೊಂಡು ಅವಧಾನವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಹೇಳ್ತಕ್ಕಂಥ ವಿಷಯಗಳನ್ನು ಕೇಳಿಕೊಂಡು ಅದನ್ನು ತಮ್ಮ ಶಾಲೆಗಳಲ್ಲಿ ಅನ್ವಯಿಸ್ತೀರಂತ ನಾನು ನಾನು ಭಾವಿಸ್ತಾ ಇದ್ದೇನೆ.
ಹಾ, ಇದೆ, ಇರುತ್ತೆ, ಇಲ್ಲ ಇಲ್ಲ ಇದೆ. ಹ್ಮ್. ಅದು ಬಿ ನೋಡಿಕೊಂಡು
అలసందలు, పెసర్లు, లడ్డూలు, జ్యూసు. ఇది ఒక జ్యూసు, ఇది తరకారీ, ఇది వచ్చి శనగపిండి, ఫ్రూటు, రసాలి, గొజ్జు, ఎర్గారము, టమాటా చట్నీ, జ్యూసు. ఇది జ్యూసు, అటుకులు, గొజ్జు, ఫ్రూట్సు, జ్యూసు, చట్నీ, పెరుగు చట్నీ, అటుకులు. ఇవి ఇవి శనగింజలు, దోసకాయ లాడు.
ఇదేమిటో ಶೇಣಿ?
అది శనగపప్పు.
శనగపప్పుల ಶೇಣಿಯಾ?
ಮೊಹಸಿನಾ ತಾಜ್ ಅವರೇ
ಕೊಂಡಿರ್ತಕ್ಕಂಥ ಇವರಿಗೆ ಬಹುಮಾನಗಳನ್ನು ಸಹ ವಿತರಿಸ್ತಾ ಇದ್ದೀವಿ. ಮೊದಲನೇದಾಗಿ ಮೂರನೇ ಬಹುಮಾನ Anjamma G L P S Nalagutlahalli. ಬಟ್ಟೆ ಎಲ್ಲ ಅವೆಲ್ಲ
ಎಲ್ಲ ಹಾಕೊಂಡಿರೋದಕ್ಕೆ ಅವ್ರಿಗೆ ಇನ್ನೊಂದು ಇನ್ಸ್ಟ್ಯಾಂಟ್ ಮಾಡಿದ್ದಕ್ಕೋಸ್ಕರ.
ಅವರು ಎಪ್ರಾನ್ ಎಲ್ಲ ಹಾಕಿದ್ರು. ಅವರು ಎಚ್ ಪಿ ಎಸ್ ಅವರು, ಇವರಿಬ್ಬರು ಪಿ ವಿ ಎಸ್ ಅವರು.
V S.
ಹೌದಾ? ಹಾ, ಸರಿ.